ಮಂಡ್ಯ ವಿಶ್ವವಿದ್ಯಾನಿಲಯದ ವತಿಯಿಂದ ಮಂಡ್ಯ ವಿಶ್ವವಿದ್ಯಾನಿಲಯದ ಮೂರನೇ ವಾರ್ಷಿಕ ಘಟಿಕೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಡಾಕ್ಟರ್ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು ರಾಜ್ಯದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಸ್ನಾತಕ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದರು हिस्ट्री सुनीता शिकला एसोसिएट प्रोफेसर पोस्ट ग्रेजुएट पॉलिटिकल साइंस श्रीमती वीसी गौरम आंडर अनी कुमार पी इन ए पोलिटिकल सैंसर इन एम ए सोशालजी अंडस्टनहली कर्नाटक हिस्ट्री से बी एचिताचर्ड रोल इन बी ए कार्तिक ನಂತರ ಮಾತನಾಡಿದ ಅವರು ಇದು ವಿದ್ಯಾರ್ಥಿಗಳಿಗೆ ಮಹತ್ವದ ಘಟ್ಟವಾಗಿದೆ ವಿಶ್ವವಿದ್ಯಾನಿಲಯ ಪೋಷಕರು ಹಾಗೂ ಗುರುಗಳಿಗೆ ಗೌರವ ನೀಡಿದಾಗ ಮಾತ್ರ ವಿದ್ಯಾರ್ಥಿಗಳು ಪಡೆದ ವಿದ್ಯೆಗೆ ಬೆಲೆ ಸಿಗಲಿದೆ ಎಂದರು ಶಿಕ್ಷಣ ಎಂಬುದು ಯಾವಾಗಲೂ ವ್ಯರ್ಥವಾಗುವುದಿಲ್ಲ ಇದರ ಲಾಭ ಜೀವನದಲ್ಲಿ ಇರುತ್ತದೆ ನಮ್ಮ ಪ್ರಾಚೀನ ಕಾಲದ ಶಿಕ್ಷಣ ವಿಶ್ವಗುರುಸ್ಥಾನವನ್ನು ಪಡೆದಿದೆ ಆರ್ಥಿಕವಾಗಿ ಧಾರ್ಮಿಕವಾಗಿ ನಮ್ಮ ದೇಶ ಪ್ರಪಂಚಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ ಅಭಿವೃದ್ಧಿಯಲ್ಲೂ ವಿಶ್ವದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದೆ ನಮ್ಮ ಪ್ರಾಚೀನ ಕಾಲದ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದ ಹಾಗೂ ಖಗೋಳಶಾಸ್ತ್ರ ಜಗತ್ತಿಗೆ ಇಂದಿಗೂ ಮಾದರಿ ಎಂದು ತಿಳಿಸಿದರು ಗಣಿತದಲ್ಲಿ ಶೂನ್ಯವನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ದೇಶವಾಗಿದೆ ಇಂದಿನ ಆಧುನಿಕ ಯುಗದಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಅಧ್ಯಯನದಲ್ಲಿ ತೊಡಗಬೇಕು ಪರಿಸರ ಉಳಿವಿಗೆ ಯುವ ಜನತೆ ಮುಂದಾಗಬೇಕು ಭಾರತ್ ಭಾರತ್ ವಿಕಸಿತ ಭಾರತ್ ಶಕ್ತಿ ಶಕ್ತಿಶಾಲಿ ದೇಶವಾಗಲಿದೆ ರಾಷ್ಟ್ರದ ಉನ್ನತೀಕರಣಕ್ಕೆ ಎಲ್ಲರೂ ಕೈ ಜೋಡಿಸಬೇಕಾಗಿದೆ ಎಂದರು ಆತ್ಮ ಸಂತೋಷ इस दीक्षांत समारोह में शिक्षा साहित्य पर्यावरण एवं महिला सशक्तिकरण के क्षेत्र में प्रशंसनीय कार्य करने के लिए प्रोफेसर श्री जयप्रकाश गोड़ा जी श्री प्रताप मधुकर कामत जी एवं डॉक्टर एच एस निष्कर घोड़ा जी को मानव उपाधि से सम्मानित किया गया है मैं उनको मेरी ओर से हार्दिक बधाई और शुभकामनाएं देता हूं और उनसे आग्रह करता हूं कि जिस बात के लिए आपको यह सम्मान प्राप्त हुआ है इस काम को आगे भी जीवन पर्यंत करते रहें ताकि भविष्य में भी इसी प्रकार से आप सम्मान प्राप्त करते रहें आज भी देश की अर्थव्यवस्था दुनिया के देशों की तुलना में चौथे स्थान पर है देशवासियों की इच्छा आकांक्षा के अनुसार सरकारों ने ये निर्णय लिया है कि इसको और उच्च स्तर पर पहुँचाएं दुनिया के देशों की तुलना में तीसरे स्थान पर पहुँचाए आप जो भी कारोबार करें इस बात का प्रयास करें कि देश की अर्थव्यवस्था और सुदृढ़ हो प्राचीन भारतीय खगोल शास्त्री, ब्रह्मांड के वैज्ञानिक सिद्धांतों की समझ रखते थे भारतीय शास्त्र की जड़ें वेदों में मिलती है ಇದೇ ಸಂದರ್ಭದಲ್ಲಿ ಶಿಕ್ಷಣ ಸಾಂಸ್ಕೃತಿಕ ಹಾಗೂ ಸಮಾಜ ಸೇವೆಯಲ್ಲಿ ಮಾಡಿದ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರಿಗೆ ಕನ್ನಡ ಸೇವೆಯಲ್ಲಿ ತೊಡಗಿದ ಡಾ ಎಚ್ಎಸ್ ನಿಷ್ಕಲ್ ಗೌಡ ಹಾಗೂ ಸಮಾಜ ಸೇವಕರು ಹಾಗೂ ಉದ್ಯಮಿ ಪ್ರತಾಪ್ ಮಧುಕರ್ ಕಾಮತ್ ರವರಿಗೆ ಗೌರವ ಡಾಕ್ಟರೇಟ್ ನೀಡಿ ಅಭಿನಂದಿಸಿದರು ಮುಖ್ಯ ಅತಿಥಿ ವೆಸ್ಟ್ ಬೆಂಗಾಲ್ ಕಲ್ಕತ್ತಾ ಎನ್ಎಸ್ಎಚ್ಎಂ ನಾಲೆಡ್ಜ್ ಕ್ಯಾಂಪಸ್ ನಿರ್ದೇಶಕರಾದ ಪ್ರೊಫೆಸರ್ ಸೌಮೇಂದ್ರ ನಾಥ್ ಬಂದ್ಯೋಪಾಧ್ಯಾಯೇ ಮಾತನಾಡಿ ಭಾರತದಲ್ಲಿ ರಾಜಕೀಯ ಸಾಮಾಜಿಕವಾಗಿ ಹಲವಾರು ಸಮಸ್ಯೆಗಳಿವೆ ಎಐ ಎಂಬುದು ಪ್ರಮುಖ ಸವಾಲಾಗಿದೆ ಎಂದರು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ಪ್ರಮುಖವಾಗಿದೆ ನೀವು ಒಂದೇ ಪ್ರದೇಶಕ್ಕೆ ಮಾತ್ರ ಸೀಮಿತವಾದರೆ ಸಾಧನೆ ಎಂಬುದು ಕಷ್ಟ ಹೀಗಾಗಿ ಹಲವು ಪ್ರಾಯೋಗಿಕವಾಗಿ ಸಂಶೋಧನೆಯಲ್ಲಿ ತೊಡಗಬೇಕು ಆಗ ಮತ್ತಷ್ಟು ಸಾಧನೆ ಮಾಡಲು ಸಾಧ್ಯ ಇಂದಿನ ಪದವಿ ಪ್ರಧಾನ ಕಾರ್ಯಕ್ರಮ ಮಹತ್ವ ಪೂರ್ಣವಾಗಿದೆ ಎಂದರು So, we see a three year war going on between Russia and Ukraine. We see a conflict between Iran and Israel. for before yesterday, we are seeing in the news. So, a lot of challenges are there. And AI coming in, artificial intelligence coming in that will challenge your intellectuality. So, a lot of challenges you are going into. Now, in your university, were handhold, everybody was there for you, your faculty members, your parents. Now once you are into the industry, there will be challenges, there will be competition. So whatever you have learned from the institution, from the university, whatever you have learned from your faculty members, whatever you have learned from your parents, the social code that you have learned, keep that in mind. Make sure that you work very hard, take the knowledge forward and make sure you become a very good uh, person in the life. ವೇದಿಕೆಯಲ್ಲಿ ಕುಲಪತಿ ಪ್ರೊಫೆಸರ್ ಕೆ ಶಿವಾಚಿತ್ತಪ್ಪ ರಿಜಿಸ್ಟರ್ ಬಿಎನ್ ವೀಣಾ ರಿಜಿಸ್ಟರ್ ಪ್ರೊಫೆಸರ್ ಕೆ ಯೋಗ ನರಸಿಂಹಚಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಪದವಿ ಸ್ವೀಕಾರ ಮಾಡಿದ ರಾಧಿಕಾ ಮಾತನಾಡಿ ಇಂದಿನ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಿಂದ ಪದವಿ ಸ್ವೀಕರಿಸಿರುವುದು ಖುಷಿಯ ವಿಚಾರ ಎಂದರು ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ರಾಧಿಕಾ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕನೇ ಬ್ಯಾಂಚಲ್ಲಿ ಪದವಿ ಪಡೆದಿದ್ದೀನಿ ನಾನು ಓದ್ತಾ ಇರೋದು ಬ್ಯಾಚುಲರ್ ಆಫ್ ಕಾಮರ್ಸ್ ಇವತ್ತು ರಾಜ್ಯಪಾಲರಿಂದ ನಮಗೆ ಪದ ಪ್ರದ ಪ್ರಮಾಣ ಪತ್ರವನ್ನು ಕೊಟ್ಟರು ಅದು ನಮಗೆ ಚಿಕ್ಕಪಟ್ಟೆ ಖುಷಿ ಇದೆ ಮತ್ತು ಈ ವರ್ಷದ ಘಟಿಕೋತ್ಸವ ತುಂಬ ಚೆನ್ನಾಗಿ ನಡೀತು ಅದು ಮೊದಲನೇ ಸತಿ ರಾಜ್ಯಪಾಲರಿಂದ ಕರೆಸಿ ನಮಗೆ ಕೊಡಿಸಿರೋದು ಅದು ಇನ್ನೂ ತುಂಬ ಖುಷಿಯಾಯಿತು ಆಮೇಲೆ ನಮ್ಮ ನಮ್ಮ ತಂದೆ ಮತ್ತು ನಮ್ಮ ಮನೆಯವ್ರ ಮುಂದೆ ಈಸ್ಕೊಂಡಿದ್ದು ಇನ್ನೂ ತುಂಬಾ ಖುಷಿಯಾಯಿತು ಎಲ್ಲರಿಗೂ ಧನ್ಯವಾದಗಳು ಸಿ ಭೌತಶಾಸ್ತ್ರ ಸ್ನಾತಕೋತ್ತರ ಪದವಿ ಸ್ವೀಕಾರ ಮಾಡಿದ ವಿದ್ಯಾಶ್ರೀ ಮಾತನಾಡಿ ಇಂದಿನ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಿಂದ ಪದವಿ ಪ್ರಮಾಣ ಪತ್ರ ಸ್ವೀಕಾರ ಮಾಡಿರುವುದು ಖುಷಿಯ ವಿಚಾರ ಎಂದರು ವಿದ್ಯಾಶ್ರೀ ಚನ್ನಪಣ್ಣದಿಂದ ಮಂಡ್ಯದಲ್ಲಿ ಎಮ್ ಎಸ್ ಸಿ ಇನ್ ಫಿಸಿಕ್ಸಲ್ಲಿ ರ್ಯಾಂಕ್ ತೊಗೊಂಡಿದ್ದೀನಿ ನಿಜವಾಗ್ಲೂ ಖುಷಿ ಆಗ್ತದೆ ನಮ್ಮ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರಾಜ್ಯಪಾಲರಿಂದ ಈ ರೀತಿ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಅಂತ ಅವರಿಂದ ಸರ್ಟಿಫಿಕೇಟ್ ತೊಗೊಂಡಿದ್ದು ನಿಜಕ್ಕೂ ಖುಷಿ ಇದೆ ಸರ್ ನಾನು ಅಂದ್ಕೊಂಡಿರಲಿಲ್ಲ ಈ ರೀತಿ ಘಟಿಕೋತ್ಸವದಲ್ಲಿ ಸರ್ಟಿಫಿಕೇಟ್ ತಗೋತೀನಿ ಅಂತ ನಿಜಕ್ಕೂ ಖುಷಿ ಇದೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತ ಬಾಂಧವರಿಗೆ ಹನ್ನೆರಡು ವರ್ಷಗಳ ನಂತರ ಮೈಶುಗರ್ ಸಕ್ಕರೆ ಕಂಪನಿ ವತಿಯಿಂದ ಒಪ್ಪಿಗೆ ಪತ್ರವನ್ನು ನಗರದ ಕಾವೇರಿ ಭವನದ ಆವರಣದಲ್ಲಿ ಶಾಸಕ ಪಿ ರವಿಕುಮಾರ್ ಅವರ ಮೂಲಕ ಸಾಂಕೇತಿಕವಾಗಿ ವಿತರಿಸುವ ಮೂಲಕ ಚಾಲನೆ ನೀಡಲಾಯಿತು ನಂತರ ಮಾತನಾಡಿದ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಅವರು ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತರಿಗೆ ಮೈಶುಗರ್ ಒಪ್ಪಿಗೆ ಪತ್ರ ವಿತರಣೆ ಮಾಡಲಾಗಿದ್ದು ಮುಂದಿನ ದಿನಗಳಲ್ಲಿ ಕೊತ್ತತ್ತಿ ಭಾಗದ ರೈತರಿಗೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹಾಗೂ ದುದ್ದ ಹೋಬಳಿ ಭಾಗದ ರೈತರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಮೂಲಕ ಮೈಶುಗರ್ ಒಪ್ಪಿಗೆ ಪತ್ರವನ್ನು ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು

ಇಪ್ಪತ್ತಾರನೇ ಸಾಲಿನ ರೈತರಿಗೆ ಒಪ್ಪಿಗೆ ಪತ್ರವನ್ನು ಮುಂಗಡವಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತರಿಗೆ ಸಾಂಕೇತಿಕವಾಗಿ ವಿತರಣೆ ಮಾಡಲಾಗಿದೆ ಒಪ್ಪಿಗೆ ಪತ್ರ ಪಡೆದ ರೈತರು ಸಾಲ ಪಡೆಯಲು ಮತ್ತಿತರ ಸೌಲಭ್ಯಕ್ಕೆ ಅನುಕೂಲವಾಗುತ್ತದೆ ಜೊತೆಗೆ ರೈತರಿಗೂ ಕಬ್ಬು ಅರಿಯುವುದು ಖಾತ್ರಿಯಾಗುತ್ತದೆ ಎಂದು ತಿಳಿಸಿದರು ಮತ್ತು ಈ ಬಾ ಈ ಬಾರಿಯ ಶುಗರ್ ಫ್ಯಾಕ್ಟ್ರಿಯನ್ನು ನಡೆಸೋದಕ್ಕೋಸ್ಕರ ಸರ್ಕಾರದ ಬಗ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಕೇಳಿದ್ದೀವಿ ಮುಖ್ಯಮಂತ್ರಿಗಳು ಕೂಡ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ವರ್ಷದಿಂದ ಯಾವುದೇ ತೊಂದರೆ ಇಲ್ಲದೆ ರೈತರಿಗೆ ನಾವು ನ ಶುಗರ್ ಫ್ಯಾಕ್ಟ್ರಿ ನಷ್ಟದಲ್ಲಿದ್ದರೂ ಕೂಡ ನಿಮಗೆ ಬೇ ಏನು ಬೇಕಾದ ಯಾವುದೇ ನಿಲ್ಲಿಸದೆ ಮತ್ತು ಹಳೆ ಬಾಕಿ ಇದ್ದಂಥ ಸಂಬಳ ಹರಿಯಸ್ಸು ಅವನ್ನೆಲ್ಲವೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ ಸರ್ಕಾರ ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಕೆ ರುದ್ರಪ್ಪ ಕಾಂಗ್ರೆಸ್ ಮುಖಂಡ ಚಂದಗಾಲು ವಿಜಯಕುಮಾರ್ ಕೀಲಾರ ಚನ್ನೇಗೌಡ ಕೃಷ್ಣೇಗೌಡ ಕೀಲಾರ ಕೃಷ್ಣ ಸಿದ್ದೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಭಾರತೀಯ ಸ್ಟೇಟ್ ಬ್ಯಾಂಕ್ ಕೃಷಿ ವಾಣಿಜ್ಯ ಶಾಖೆ ಬಂದೀಗೌಡ ಬಡಾವಣೆ ಮಂಡ್ಯ ಶ್ರೀ ಹರ್ಷ ಸಮಾಜ ಸೇವಾ ಫೌಂಡೇಶನ್ ಮಂಡ್ಯ ಸಾವಯವ ರೈತ ಕೂಟ ಕೆ ಗೌಡಗೆರೆ ಹಾಗೂ ಕೆಗೌಡಗೆರೆ ಗ್ರಾಮಸ್ಥರ ಸಹಯೋಗದಲ್ಲಿ ಕೃಷಿ ಸಾಲಗಳ ಜಾಗೃತಿ ಸಪ್ತಾಹ ಕಾರ್ಯಕ್ರಮವನ್ನು ಕೆಗೌಡಗೆರೆ ಶ್ರೀರಾಮ ಮಂದಿರದಲ್ಲಿ ಆಯೋಜಿಸಲಾಗಿತ್ತು ಕಾರ್ಯಕ್ರಮವನ್ನು ಬೆಂಗಳೂರಿನ ಎಸ್ಬಿಐ ಬ್ಯಾಂಕ್ನ ಕೃಷಿ ವಿಭಾಗದ ಡಿಜಿಎಂ ವಿಕಾಸ್ ವಶಿಷ್ಠ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ಗ್ರಾಮದ ಜನರು ಬ್ಯಾಂಕಿನೊಂದಿಗೆ ಹಣ ಕಟ್ಟುವ ಹಾಗೂ ಹಣ ಪಡೆಯುವ ಮೂಲಕ ಬ್ಯಾಂಕಿನೊಂದಿಗೆ ವ್ಯವಹಾರ ಮಾಡಿದ್ದಲ್ಲಿ ಬ್ಯಾಂಕಿನ ಮೂಲಕ ಸಾಲ ಸೌಲಭ್ಯ ಸೇರಿದಂತೆ ಹಲವು ರೀತಿಯ ಯೋಜನೆಯ ಫಲಾನುಭವಿಗಳಾಗಲು ಸಾಧ್ಯವಾಗುತ್ತದೆ ಇದರ ಸದುಪಯೋಗವನ್ನು ಎಲ್ಲರೂ ಪಡೆಯುವಂತಾಗಬೇಕು ಎಂದು ಮಾಹಿತಿ ನೀಡಿದರು ലഭ്യ വിളവാ ആലാ തലഖിയ പടേതു മുന്നേoverlineയേ എന്ന് ആക്ഷിശ ശുപ്ലേ പരേന തടവനും തകാലത്തിൽ മറുവാകിതി എച്ചിനാ തലഖ്യവന്നു പടേതു കൊളേ നിമ്മ തിവാനിയാനു നമ്മാതെ തെരതു ബദര പടേതി കൊളേതെ പ്രധാനമന്ത്രി യോജനയെ അങ്ങ അതിലിൽ ಬಳಿಕ ಮಾತನಾಡಿದ ಮಂಡ್ಯ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ವಿಎಸ್ ಅಶೋಕ್ ರೈತರ ಬೆಳೆಗಳಿಗೆ ವೆಚ್ಚ ಜಾಸ್ತಿಯಾಗುತ್ತಿದ್ದು ಇಳುವರಿ ಕಮ್ಮಿಯಾಗುತ್ತಿದೆ ಇದಕ್ಕೆ ಲಾಭದಾಯಕವಾಗಲು ರೈತರ ಬೆಳೆಗೆ ಬೇಕಾಗುವ ಸಲಕರಣೆಗಳನ್ನು ಸರ್ಕಾರದ ವತಿಯಿಂದ ಸಬ್ಸಿಡಿ ನೀಡುವ ಮೂಲಕ ರೈತರಿಗೆ ಪ್ರೋತ್ಸಾಹ ನೀಡುತ್ತಿದೆ ನಾಟಿ ಮಾಡುವ ಯಂತ್ರ ಕಟಾವು ಮಾಡುವ ಯಂತ್ರಗಳನ್ನು ರೈತ ಗುಂಪುಗಳ ಮೂಲಕ ವಿತರಿಸುತ್ತಿದ್ದೇವೆ ಈ ಎಲ್ಲಾ ಸೌಲಭ್ಯಗಳನ್ನು ಗ್ರಾಮದ ಜನರು ಬಳಸಿಕೊಂಡು ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುತ್ತದೆ ಎಂದು ಸಲಹೆ ನೀಡಿದರು

ಸಾಕಷ್ಟು ಯೋಜನೆಗಳಿದ್ದಾವೆ ಸಾಲ ಕೊಡಲಿಕ್ಕೆ ಬ್ಯಾಂಕು ಇದಾವೆ ಎಲ್ಲಾನು ಬಳಸ್ಕೊಳ್ಳೋದ್ರ ಮೂಲಕ ಇದು ಜನರಲ್ ಆಗಿ ಸಾಮಾನ್ಯವಾಗಿ ಹೇಳ್ತಾ ಇರೋದು ಎಲ್ಲಾ ವಿಷಯಗಳು ಸಾಲ ಸೌಲಭ್ಯ ಬೇಕಾಗ್ತದೆ ಮಂಡ್ಯ ಜಿಲ್ಲೆಯಲ್ಲಿ ಎಸ್ ಬಿ ನಮ್ಮ ಇಲಾಖೆ ಯೋಜನೆಗಳಿಗೆ ಸಾಕಷ್ಟು ಸಾಲಗಳನ್ನ ಕೊಡ್ತಾ ಬಂದಿದ್ದಾರೆ ಇದೇ ಕಾರಸವಾಡಿ ಮಹಾದೇವ್ ಅವರು ಐವತ್ತು ಲಕ್ಷ ಸಾಲ ತಗೊಂಡು ಇಪ್ಪತ್ತೈದು ಲಕ್ಷ ಸಬ್ಸಿಡಿಗೂ ಸಹ ಇವೆಲ್ಲ ಪ್ಯಾಕೆಟ್ ಮಾಡ್ಲಿಕ್ಕೆ ತಗೊಂಡಿದ್ದಾರೆ ನಮ್ಮ ಸುಮಾರು ಇಪ್ಪತ್ತು ಕೋಟಿ ಎಷ್ಟು ಸಹಾಯಧನ ಇದೇ ಸಂದರ್ಭದಲ್ಲಿ ಬ್ಯಾಂಕಿನಿಂದ ಸಾಲ ಪಡೆದು ಸಕಾಲದಲ್ಲಿ ಬ್ಯಾಂಕಿಗೆ ಮರುಪಾವತಿ ಮಾಡಿದ ಗ್ರಾಹಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ರೈತರಿಗೆ ಸಾಲದ ಚೆಕ್ ಅನ್ನು ಸ್ಥಳದಲ್ಲಿ ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಶ್ರೀ ಹರ್ಷ ಸಮಾಜ ಸೇವಾ ಫೌಂಡೇಶನ್ನ ಅಧ್ಯಕ್ಷರಾದ ಕಾರಸವಾಡಿ ಮಹದೇವ್ ಮಂಡ್ಯ ಎಸ್ಬಿಐ ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಮನ್ ಚೇತನ್ ಬಿ ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿ ಬೋರಯ್ಯ ಸದಸ್ಯರಾದ ಕೆ ಸರಸ್ವತಿ ಸೇರಿದಂತೆ ಬ್ಯಾಂಕ್ನ ಸಿಬ್ಬಂದಿ ವರ್ಗ ಗ್ರಾಮದ ಮುಖಂಡರುಗಳು ಗ್ರಾಮಸ್ಥರುಗಳು ಹಾಜರಿದ್ದರು ಅಸೋಸಿಯೇಷನ್ ಆಫ್ ಅಲಿಯನ್ ಸಂಸ್ಥೆ ಇಂಟರ್ ನ್ಯಾಷನಲ್ ಜಿಲ್ಲೆ ಮಂಡ್ಯ ಆಯೋಜಿಸಿದ್ದ ವಿಶ್ವ ರಕ್ತದಾನಿಗಳ ದಿನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ನಿರಂತರ ರಕ್ತದಾನಿಗಳಿಗೆ ಅಭಿನಂದನೆ ಸ್ವಯಂ ಪ್ರೇರಿತ ರಕ್ತದಾನ ಅಭಿಯಾನವು ನಗರದಲ್ಲಿರುವ ಮಿಮ್ಸ್ ರಕ್ತನಿಧಿ ಕೇಂದ್ರದಲ್ಲಿ ಜರುಗಿತು ಅಭಿಯಾನಕ್ಕೆ ಅಸೋಸಿಯೇಷನ್ ಆಫ್ ಅಲಿಯನ್ ಸಂಸ್ಥೆ ಇಂಟರ್ ನ್ಯಾಷನಲ್ ಜಿಲ್ಲಾ ರಾಜ್ಯಪಾಲ ಮಾದೇಗೌಡ ಚಾಲನೆ ನೀಡಿದರು ನಂತರ ಮಾತನಾಡಿದ ಅವರು ಕೋಟಿ ಕೋಟಿ ಹಣವಿದ್ದರೂ ಒಂದು ಯೂನಿಟ್ ರಕ್ತದಿಂದ ಮಾತ್ರ ನಾಲ್ಕು ಮಂದಿ ಜೀವ ಉಳಿಸಲು ಸಾಧ್ಯ ಎಂದು ತಿಳಿಸಿದರು ಬಳಿಕ ಮಾತನಾಡಿದ ಅಲಿಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ನಿರಂತರ ರಕ್ತದಾನ ಮಾಡುವವರನ್ನು ವಿಶ್ವಮಾನವರು ಎಂದರೂ ತಪ್ಪಾಗದು ನಾಲ್ಕು ಮಂದಿ ಜೀವ ಉಳಿಸುವ ಸುಕಾರ್ಯದಲ್ಲಿ ಮಾನವೀಯತೆ ಮೆರೆಯುತ್ತಾರೆ ಎಂದರು ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ರಕ್ತದಾನಿಗಳು ಸೃಷ್ಟಿಯಾಗಬೇಕಿದೆ ಇಂತಹ ರಕ್ತದಾನ ಅಭಿಯಾನದಿಂದ ಮಾತ್ರ ಹೆಚ್ಚು ರಕ್ತ ಸಂಗ್ರಹಿಸಲು ಸಾಧ್ಯ ನಿರಂತರ ರಕ್ತದಾನ ಮಾಡುವವರೇ ನಿಜವಾದ ದೈವಿ ಶಕ್ತರು ವಿಶ್ವ ಮಾನವರು ಎಂದು ಬಣ್ಣಿಸಿದರು ವಿಶ್ವ ರಕ್ತದಾನಿಗಳ ದಿನ ಪ್ರತಿ ವರ್ಷ ಜೂನ್ ಹದಿನಾಲ್ಕನೇ ತಾರೀಕು ವಿಶ್ವ ರಕ್ತದಾನಿಗಳ ದಿನವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ದಿನದ ಮಹತ್ವ ಏನಪ್ಪಾ ಅಂತಂದ್ರೆ ಈ ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ರಕ್ತದ ಗುಂಪುಗಳ ವರ್ಗೀಕರಣವನ್ನು ಕಂಡಿಡಿದಂಥ ಮಹಾತ್ಮ ಕಾರ್ನ್ಲ್ಯಾನ್ಸ್ ಸೈನೆಯ ಅವರು ಆಸ್ತಿ ದೇಶದ ಒಬ್ಬ ವೈದ್ಯ ಹಾಗೂ ವಿಜ್ಞಾನಿ ಅವರು ಪ್ರಥಮವಾಗಿ ಈ ಒಂದು ರಕ್ತದ ಏನು ಎ ಬಿ ಸಿ ಎ ಬಿ ಓ ಅಂತೇಳಿ ರಕ್ತದ ಗ್ರೂಪ್ಗಳಿದ್ದಾವೆ ಆ ಗುಂಪುಗಳನ್ನು ಕಂಡಿರೋದಂಥ ಮಹಾ ಮಹಾತ್ಮ ಅವರಿಗೆ ಇದಕ್ಕೆ ನೋಬಲ್ ಪ್ರಶಸ್ತಿ ಕೂಡ ಬಂದಿದೆ ಹಾಗಾಗಿ ಅವರು ಹುಟ್ಟಿದ್ದು ಜೂನ್ ಹದಿನಾಲ್ಕನೇ ತಾರೀಕು ಆ ದಿನವನ್ನೇ ನಾವು ವಿಶ್ವ ರಕ್ತದಾನಿಗಳ ದಿನವನ್ನಾಗಿ ಮಾಡಬೇಕು ಅನ್ನುವಂಥ ಕರೆಯನ್ನು ಕೊಟ್ಟು ಇವತ್ತು ಅವರ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಮತ್ತು ಎಲ್ಲಕ್ಕೂ ಕೂಡ ಒಂದೊಂದು ದಿವಸ ಇದ್ದರೆ ನಮ್ಮ ರಕ್ತದಾನ ಎರಡು ದಿನ ನಮ್ಮ ಭಾರತ ದೇಶದಲ್ಲೂ ರಾಷ್ಟ್ರೀಯ ರಕ್ತದಾನ ದಿನ ಅಂತೇಳಿ ಅಕ್ಟೋಬರ್ ಒಂದನೇ ತಾರೀಕು ಮಾಡ್ತೀವಿ ಮತ್ತೆ ಎರಡು ಯಾಕೆ ಅಂತಂದರೆ ರಕ್ತದಾನದ ಮಹತ್ವ ಅಷ್ಟಿದೆ ಇತ್ತೀಚಿನ ದಿನಮಾನಗಳಲ್ಲಂತೂ ರಕ್ತ ಅಂತೂ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಜೀವ ರಕ್ಷಕ ರಕ್ತ ಹಾಗಾಗಿ ನಮ್ಮ ಭಾರತದಲ್ಲಿ ಜೋಲಿ ಅಂತೇಳಿ ಜೆ ಜಿ ಜೋಲಿ ಅಂತೇಳಿ ಅವರು ಈ ರಕ್ತ ಪೂರ್ಣದ ನಮ್ಮ ಭಾರತ ದೇಶದಲ್ಲಿ ಪ್ರಥಮವಾಗಿ ಒಂದು ರಕ್ತ ಪೂರಣವನ್ನು ಪ್ರಾರಂಭ ಮಾಡಿದವರು ನಮ್ಮ ಜೆ ಜಿ ಜೋಲಿ ಅಂತೇಳಿ ಅವರ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ ಒಂದನೇ ತಾರೀಕು ರಾಷ್ಟ್ರೀಯ ರಕ್ತದಾನ ಅಂತೇಳಿ ಆಚರಣೆ ಮಾಡ್ತೀನಿ ಇದು ಏನೇ ಆಗಲಿ ಆದರೂ ನಮ್ಮ ರಕ್ತದಾನಿಗಳಿದ್ರಲ್ಲ ನಾನಂತೂ ರಕ್ತದಾನಿಗಳನ್ನು ವಿಶ್ವ ಮಾನವರು ಅಂತ ಹೇಳ್ತೀನಿ ಯಾಕೆಂತಂದರೆ ಆ ರಕ್ತದಾನಿಗಳನ್ನು ವಿಶ್ವಮಾನವರು ಅಂತ ಹೇಳಿದ್ರೆ ತಪ್ಪಾಗಲಾರದು ಪ್ರತಿ ವರ್ಷ ಕೋಟ್ಯಾಂಟು ಜನರ ಜೀವನ ಉಳಿಸ್ತಾರಲ್ಲ ಇದೇ ಸಂದರ್ಭದಲ್ಲಿ ಅರವತ್ತಕ್ಕೂ ಹೆಚ್ಚು ಬಾರಿ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿರುವ ಎಚ್ ಸಿ ಅನಿಲ್ ಕುಮಾರ್ ಪಿ ಎನ್ ರಕ್ಷಿತ್ ರಾಜ್ ಸಂತೆ ಸಲಗೆರೆ ಬಸವರಾಜು ಕೆಎನ್ ಮನು ಶಿವಮಲ್ಲು ಅವಿನಾಶ್ ರಮ್ಯಾ ಬಂದೇಶ್ ವೆಂಕಟೇಶ್ ಇವರನ್ನು ಗಣ್ಯರು ಅಭಿನಂದಿಸಿದರು ಬಳಿಕ ರಕ್ತದಾನ ಅಭಿಯಾನದಲ್ಲಿ ಹಲವು ಮಂದಿ ರಕ್ತದಾನ ಮಾಡಿದರು ಕಾರ್ಯಕ್ರಮದಲ್ಲಿ ಮಿಮ್ಸ್ ಜಿಲ್ಲಾಸ್ಪತ್ರೆಯ ಅಧೀಕ್ಷಕ ಡಾ ಶಿವಕುಮಾರ್ ಆರ್ಎಂಒ ಡಾ ದರ್ಶನ್ ಅಲಿಯನ್ ಸಂಸ್ಥೆಯ ಸಂಪುಟ ಕಾರ್ಯದರ್ಶಿ ನಾಗರಾಜು ಖಜಾಂಚಿ ಮಹೇಶ್ ರಕ್ಷಿತ್ ರಾಜ್ ಪ್ರೊಫೆಸರ್ ಡೇವಿಡ್ ವಿಕಲಚೇತನರ ಜಿಲ್ಲಾಧಿಕಾರಿ ಕೊಮಲ್ ಕುಮಾರ್ ಡಾಕ್ಟರ್ ಶಿವಕುಮಾರ್ ನೆಲದನಿ ಬಳಗದ ಲಂಕೇಶ್ ಮಂಗಲ ಕುಮಾರ್ ಸೇರಿದಂತೆ ಹಲವರಿದ್ದರು ಅಭಿವೃದ್ಧಿಗೆ ವಿರೋಧ ಮಾಡೋರ ಬಗ್ಗೆ ಏನು ಹೇಳೋಕ್ಕಾಯ್ತದೆ ಸಹಿಸಲಾರ್ದಿರೋರು ಇಂಥವೆಲ್ಲ ಮಾಡ್ತಾರೆ ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ರೋಲ್ ಗಿರಾಕಿಗಳು ಇರ್ತಾರೆ ಕೆಲವರು ಯಾವುದೋ ಸಂಘ ಸಂಸ್ಥೆ ಅವರು ಹೆಸರು ಹೇಳಿ ಹಿಂದೆ ಕೆಲಸಕ್ಕೆ ನಿಂತಾವೆ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು ಯಾರೋ ಆ ಪ್ರಸಾದ ಾರೆ ಅದನ್ನು ತೊಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರೆ ಸಾರ್ವಜನಿಕರು ಸಾರ್ವಜನಿಕರು ಹೇಳಿದರೆ ಹೇಳಿ ಯಾರೋ ಕೆಲಸಕ್ಕೆ ಬಾರ್ದು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡಬೇಕು ಈಗ ಅದೇನಿಂದ ಕೈ ಬಿಡಲಿಲ್ಲ ಅಂತ ಹೇಳಿದ ಆರ್ಡ್ರ್ ಮಾಡೋಕಲ್ಲಿ ಹೇಳ್ಬಾರ್ದು ಅದಕ್ಕೆ ಪರಿಯ ವ್ಯವಸ್ಥೆ ಏನು ಮಾಡ್ತಾರೆ ಈಗ ಇವರು ಪಾಪ ಎಮ್ಮಿಯವರು ನಮ್ಮದು ಸೇರಿಸ್ಕೊಳ್ಳಿ ಹುಡುಗನಹಳ್ಳಿಯವರು ಸೇರಿಸ್ಕೊಳ್ಳಿ ಅಂತವ್ರೆ ಆ ಕಡೆ ತೈಲವರು ನಮ್ಮದು ಸೇರಿಸ್ಕೊಳ್ಳಿ ಅಂತವ್ರೆ ಚನ್ಸದ್ರದವ್ರು ಸೇರಿಸಿಕೊಳ್ಳಿ ಅಂತವ್ರೆ ದೊಡ್ಡಿ ಮತ್ತು ಇವರೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ ಸೇರಿಸ್ಕೊಳ್ಳೋಕ್ಕೆ ನಮಗೇನು ತೊಂದರೆ ಇಲ್ಲ ಸೇರಿಸ್ಕೊತೆ ಇಲ್ಲ ನೀನು ಸುತ್ತಮುತ್ತ ನಾಲ್ಕು ಪಂಚಾಯತಿ ವ್ಯಾಪ್ತಿನಿ ಆಯ್ಕೆ ಮಾಡಿದೆ ಅಂತ ಹೋಗಿ ಅಭಿವೃದ್ಧಿ ಹೋಗುವ ಅಂತ ನೋಡೋಣ ಏನು ಗೊತ್ತಿಲ್ಲ ಹಾಂ ಬಹುಶಃ ಅಂಥವ್ರೆ ಮಾಡೋರು ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಏನೋರು ಅವ್ರನ್ನ ನೀವು ಯಾವ ಭಾಸೆಲ ಅವ್ರನ್ನ ಕರಿಬೋದು ಅಂತ ಹೇಳಿ ಬೇರೆ ಏನು ಖಾರ ವಿರೋಧ ಮಾಡಲಿ ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗೆ ಏನು ಯಾವನಿಗೋ ಸಂಕಟ ನನಗೆ ಹೆಸರು ಬರಬಾರ್ದು ಅಂತ